ಈಗ ಬಂದು ಶಿವಮ್ಮ ಬಾ. ಹ್ಮ್, ಈಗ ಬಂದೆ ಮಗ. ಚೆನ್ನಾಗಿದ್ದೀವ? ಹ್ಞೂ ಕನತೆ, ಚೆನ್ನಾಗಿವ್ನಿ. ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವ್ನಿ ಕಣ್ಮಗಳೇ. ಕುಮಾರಪ್ಪನೇ ಕಣವ, ಕುಮಾರಪ್ಪನೇ. ಕೊಡ್ ಮಗ, ಎತ್ಕೊಳ್ಳಿ, ಕೊಡು, ಎತ್ಕೊಳ್ಳಿ, ಎತ್ಕೋ ಶಿವಮ್ಮ. ಅಯ್ಯೋ ಅದಕ್ಕೆ ಸುಮ್ಕಿರಿ ಪಪ್ಪ, ನಂಗೆ ಎದ್ರಕೆ ಕಣವ ಸಣ್ಣ ಮಕ್ಳು ಎತ್ಕೊಳಕ್ಕೆ. ಅಯ್ಯೋ ಎತ್ಕೋ ಎತ್ಕೋ, ಏನಿಲ್ಲ, ಆಮೇಲೆ ಎತ್ಕೋತೀನಿ. ಯಾರಿಗೆಲ್ಲ ಸಲೀಸಾಗ ಆಯ್ತಾ? ಅಯ್ಯೋ ವನವಾಸ ಹತ್ತದ್ಲು ಕಣವ ನನ್ನ ಮಗಳು, ವನವಾಸ ಹತ್ತದ್ಲು. ಅಲ್ಲ ಕಣ್ ಮಗ, ನೆನ್ನೆನೆ ಬತ್ತೀನಿ ಅಂದಲ್ನೆ, ಮತ್ತೆ ನೀನು ಹೋಗವ್ವ ನಾನು ಬತ್ತೀನಿ ಕಡೆ ಮೇಲೆ ಅಂದಲ್ಲ, ಯಾಕೆ ಬರ್ನಿಲ್ಲ? ಅಯ್ಯೋ ಅವ್ವ, ನಾನು ಹೊಲ್ತಕ್ಕೆ ಹೋದ್ನ ತಡು, ಹೆಂಗೂ ಹೋದ್ರೆ ಒಂದಿವ್ಸ ಉಳ್ಸ್ಕೊಂಡೆ ಉಳ್ಸ್ಕೊತಾರೆ, ಕೆಲಸ ಮಾಡ್ಬಿಡೋದಂತ ಹೋದ್ನ, ಮಾಡ್ಬಿಟ್ಟು ಸಂಜೆ ಮೇಲೆ ಹೋಗೋದಂತ. ಏನು ಹುಸಿ ಕಳೆ ಬಂದಿಲ್ಲ ಕಣವ. ಅಯ್ಯೋ ಆ ಪಾಟಿ ಕಳೆ ಬಂದು ಕೂತಿತ್ತು ಹೊಲದಲ್ಲಿ, ಎಲ್ಲಾನು ಎತ್ತಾಕ್ಬಿಟ್ಟು ಏನಾರು ಬೆಂಕಿಗೆ ಹಾಕಿ ಸುಟ್ಟಿ ಆ ಎಷ್ಟೊತ್ತು ಆಯಿತು, ಆ ಏಳು ಗಂಟೆ ಆಯಿತು. ಆಟೋತಲ್ಲಿ ಯಾವ ಬಸ್ ಬಂದದು, ಅದಕ್ಕೆ ಎದ್ದು ಹೋಗಾಯ್ತದೆ ತಗೆ ಅನ್ಕೊಂಡು ಸುಮ್ಮನೆ ಉಳ್ಕೊಂಡೆ. ಅಯ್ಯೋ ಸುಮಾರು ಹೊತ್ತು ಕಂಟ ಕಾದೋ ಕಣ್ ಮಗ, ಕೊರೆ ಬೋಸ್ಕಂಟ್ಲು ಬಂದಾಳೇನೋ ಬಂದಾಳೇನೋ ಅಂತ ನಿಮ್ಮ ಹೊತ್ತಿಗೆ ದಾರಿನೇ ನೋಡ್ತಿದ್ಲು. ಅದೇ ಬರೋದು ಅನ್ಕಡೆ ಕಣಕ್ಕೆ ಹಂಗಾಯ್ತಲ್ಲ, ಇನ್ನೇನು ಮಾಡೋದು? ಅಯ್ಯೋ ಸಿಕ್ಕಿಲ್ಲ ಹಾಕು, ಈಗ ಬಂದಲ್ಲ, ಈಗ ಏನಂತೆ. ಎಲ್ಗೋದ್ಲು ಮಗ, ಕಾಣ್ತಾನೆ ಇಲ್ವಲ್ಲ? ಜಯಲಕ್ಷ್ಮಿನೂ ಅವನು ಎಲ್ಲ ಕರ್ಕ ಹೋಗೋಣ ಸಿಟಿಗೆ, ಅದೇನೋ ಅದೇನೋ ಬೇಕು ಅಂದಂತೆ ತಕೊಡಕ್ಕೆ ಅಂತ ಕರ್ಕ ಹೋದ. ಹ್ಞೂ ಸರಿ ಓಲಿ ಓಲಿ. ಇನ್ನೇನು ಶಿವಮ್ಮ ಸಮಾಚಾರ? ಹೋಗಿದೆ ಇವರು ನಮ್ಮ ಬಿತ್ತಿ ಮನೆ ದಿಕ್ಕ, ಮಗಳ ಮನೆ ದಿಕ್ಕ ಹೋಗಿದ್ನಲ್ಲ, ಹೋಗಿದೆ ಹೋಗಿದೆ. ಈಚೆಲೆ ಕುಂತಿದ್ಲು. ನಾನು ಸುಮ್ಮನೆ ಒಬ್ಳೆ ಹೋಗ್ಬೇಕಲ್ಲ, ಬಂದ್ಗಿಂದ ಜೊತೆಲಿ ಹೋಗ್ಕಾಯ್ತದೆ ಅಂದ್ಬಿಟ್ಟು ಕರೆಯದ ಅನ್ಕ ಹೋದೆ. ಕರೆದೆ ಬ ಬಕ್ಕ ಹೋಗ್ಬಿಟ್ಟು ನೋಡ್ಕೊಂಡು ಬರೋದ ಅಂತ. ಏನು ಮುನ್ಸ್ಕಟ್ಕೊಂಡು ಕೂತಾಳೆ, ಬ ಅದೇನೋ ಶ್ರೀಮಂತ ಸಂಸ್ಗೆ ಹೇಳಿವಲ್ಲ ಅನ್ಕೊಂಡು ಓಸಿ ಬೇಜಾರು ಮಾಡ್ಕೊಂಡಿಲ್ಲ ಅವಳು. ಅವಳು ದುಂಡುಗ್ ಬೆಂಕಿ ಅವಳನ್ನ ಮಾಡಿ ಬಂಗವ ಅವಳೆ ಹೆಂಗ್ಸ್ ಕೆಟ್ಟದ್ಲು. ಅಲ್ಲಕನ್ ಶಿವಮ್ಮ, ಅವಳು ಮಾಡ್ಬೇಕಾದ್ ಕರ್ತವ್ಯ. ಅವಳನ್ನ ನಂಟ್ಕಿತಿ ಆಗಿದ್ಲ ಕರೆಯಕ್ಕೆ ಹೋಗಕ್ಕೆ, ಎಳೆಯಕ್ಕೆ ಹೋಗಕ್ಕೆ ಅವರು ಏನು ಜ್ಞಾನ ಇಲ್ಲ ಗುರ್ಸಟ್ಟಿಗೆ ಅವಳಿಗೆ? ಏನು ನಂಟ್ಕಿತಿ ಅವಳು, ನಂಟ್ಕಿತಿ ಹೇಳು ಬನ್ನಿ ನಂಟ್ರೆ ಅಂತ ಕರೆಯಕ್ಕೆ. ಅಲ್ಲ ಎಲ್ಲರೇ ಸೊಸೆಯ ಓಡಾಡ್ಕೊಂಡು ನಿಂತ್ಕೊಂಡು ಅವಳು ಓಡಾ ಕಳ್ಸೋದು ಕಂಡೀನಿ ಬಸ್ರಿಯ ಕರೆ ಮಾಡಿ ಅವಳನ್ನೇ ಕರೆಯಕ್ಕೆ ಹೋಗ್ಬೇಕಾಗಿತ್ತಂತ. ಹೇಗಿತ್ತ ಬೆಂಕಿ ಇಕ್ಕ ನನ್ನ ಮಗಳನ್ನ ಬಸ್ರಾಗ ಗಂಟವ ಜೀವ ಜೀರಿಗೆ ಅರ್ಧ ಬಿಟ್ರು ಗಂಡ ಅವನು ಮಗನು ಸೇರ್ಕೊಂಡು ಮಗನಿಗೆ ಇಲ್ದವ್ ಚಾಡಿ ಹೇಳ್ಕೊಟ್ಟು ಹೇಳ್ಕೊಟ್ಟು ನನ್ನ ಮಗಳನ್ನ ಹೊಲ್ತಕ್ಕೆ ತಗೊಂಡೋಗಿ ತಗೊಂಡೋಗಿ ಓಸಿ ಕೆಲಸ ಮಾಡಿಸ್ತಿದ್ದಿಲ್ಲ. ಇದಾಯ್ತಲ್ಲ. ಓ ಏನೋ ಚಾಡಿ ಹೇಳಿ ಹೇಳಿ ಮಗನ ಹೆಂಗೋ ಒಳಕೊಂಡಿದ್ಲು. ಸೊಸ್ಕುವೆ ಮಗನು ಒಂದಾಗ್ಬಿಡ್ದಂಗೆ. ಈಗ ಯಾವಾಗ ಹಿಂಗೆ ನೀರು ನಿಂತ್ಕೊತ ಅಂತ ಕಾಣ್ತು, ಅವಳಿಗೆ ಹೊಟ್ಟೆ ಉರಿ ಬಂದ್ಬಿಡ್ತು. ಎತ್ತಿ ಆಸೆ ನೋಡ್ಕತಾನಲ್ಲ ಅಂತ. ದರ್ದ್ರ ಮುಂಡೆ ದರ್ದ್ರ ಮುಂಡೆ ನನ್ನ ಮಗಳನ್ನ ಹಾಂ ಅಚ್ಚುಕಟ್ಟಾಗಿ ಸೊಸೆ ಅಯ್ಯೋ ನೋಡ್ಕೊಳ್ಳೋದ ಅಪರೂಪದಂಗೆ ಬಸ್ರಿ ಆಗಳ ನಮ್ಮ ಸೊಸೆ ಅನ್ಕೊಂಡು ಮಾಡ್ದಾನೆ ಬಿಟ್ಟು ಬೇರೆದಾಗಿರೋ ಎಷ್ಟು ಆಸೆ ಮಾಡೋರು, ಏನು ಉಂಡಿಯವ ಏನು ತಿಂದಿಯವ ಅನ್ಕೊಂಡು ತೊಡದಲ್ಲಿ ಒಂದು ದಿವಸ ಬೆಣ್ಗೆ ಸೊಸೆ ಅಂತ ಆಸೆ ಮಾಡಿಲ್ವಲ್ಲ ಅವಳನ್ನ ಸಾಯ ಗಂಟ್ಲು ಮಕ ನೋಡ್ಬೇಕಾ ಅವಳು, ಮಕ ನೋಡ್ಬೇಕಾ ಶಿವಮ್ಮ? ಅಯ್ಯೋ ಅಕ್ಕ ಸುಮ್ಕಿರು, ಅವಳ ಹಂಗೆ ಕತೆ ಕ್ವಾಚ್ ಬುದ್ಧಿ. ಅಲ್ಲ ಅಳಿ ಮೈನ್ ಮನೇಲಿ ಬಂದು ಯಾರು ಹೆಚ್ಚು ಕಮ್ಮಿ ಆರು ತಿಂಗಳಾಯ್ತಲ್ಲ ಚಂದ್ವ. ಅವನು ಉಗ್ದು ಕಳ್ಸೋದ್ರ ಆಯ್ತದೆ, ಅವನು ಯಾವ ಅಳಿ ಮೈ ಅವನು ಉಗ್ದು ಕಳ್ಸಿದ್ರ ಆಯ್ತದೆ, ಹೋಗಿ ನಿಮ್ಮ ಮನೆಗೆ ನೀವು ಅಂತ. ಅಯ್ಯೋ ಅವನು ಹೇಳ್ತಾನೆ ಕನಕ, ಸಿದ್ಧ ಹೇಳ್ತಾನೆ. ಅಯ್ಯೋ ಒಯ್ದಾಗ ಹೇಳ್ತದೆ ಕಂತಾಯಮ್ಮ, ನೀನೇನಾರು ಅನ್ಕೋ, ಅವನು ಒಪ್ಪಕ್ಕಿಲ್ಲ, ಅವಕ್ಕೆಲ್ಲ ಒಳ್ಳೆ ಇದದು ಒಪ್ಪಕ್ಕಿಲ್ಲ. ಅಯ್ಯೋ ಅದು ಯಾಕೆ ಬೇಕು ಹೋಗಿ ನೋಡ್ಕೊಳ್ಳಿ ಅಂತ ಹೇಳ್ತಾವ ನಾನು ಮುಂದ್ಗಡ್ಲೆ. ಒಂದು ದಿವಸ ಒಪ್ಪಿಸ್ತಾ ಇವನು ಇವಾಗ ನಮ್ಮ ಅತ್ತೆ ಬಂದು ಹಿಂಗೆ ಉಳ್ಕೊಳದೆ, ಅವರು ನಮ್ಮ ಬಾವ ನಮ್ಮ ಮಾವ ಅವ್ರು ಏನನ್ನ ಹಾಕಿದ ಹಿಂಗೆ ಹಿಂಗೆ ಬಂದು ಉಳ್ಕೊಳದಲ್ಲ ಸರಿಯವ ನಮ್ಮ. ನಾನೀಗ ಬಾಯ್ ಬಿಟ್ಟು ಹೋಗಿ ನಮ್ಮ ಮನೆಯಿಂದ ಆಚೆಗೆ ಅನ್ನಕ್ಕದ ಎತ್ತಾಗೆ ಅಂತ ನಾನು ಸಾಯನೇ ಅಂತ ಪಾಪ ವೈದ ಬೇಜಾರು ಮಾಡ್ಕತ್ತಿತ್ತು. ನಮ್ಮ ಭಾವನುವೆ ನಮ್ಮ ಮಾವನುವೆ ಭಾಳ ಕಷ್ಟಪಡ್ತಾವ್ರೆ, ಹೆಂಗ್ಸೋ ಮನೇಲಿ ಇತ್ಕೊಂಡು ಮಾಡ್ದಂಗೆ ಆದದ ಗಂಡಸರು ಆಗ್ತಾನ. ಹಿಂಗೆ ಏನು ಎಷ್ಟು ಹೇಳಿದ್ರು ಕೇಳಕ್ಕಿಲ್ವಲ್ಲ. ಹಿಂಗೆ ಆಟ ಮಾಡ್ಕೊಂಡು ಹಿಂಗೆ ನಮ್ಮ ಅತ್ತೆ ಕುಂತದಲ್ಲ ಸರಿಯಾ ಅನ್ಕೊಂಡು ಪಾಪ ವೈದ ಒಪ್ಪಿಸ್ತವ. ಸುಮ್ಮನೆ ಇರೋದು ಮಾತಾಡ್ಬೇಕು. ಈಗ ಒಂದು ಹದಿನೈದು ದಿವಸದಲ್ಲಿ ಸಿಕ್ಕಿದ ಆಗಾಗಂತೂ ಈಗ ನಾವು ಹೇಳೋದು ಒಂದು ಕನವ, ಅವ್ನು ಬಾಯ್ ಬಿಟ್ಟು ಹೋಗತ್ತೆ ಅಂದಾರ. ಇವಳಿಗೂ ಮಾನ ಮರುವದಿ ಬೇಕಲ್ವವ್ವ. ಹೋಗಿ ಮಗಳು ಮನೇಲಿ ಅದು ಆರು ತಿಂಗಳು ವರ್ಷ ಉಳ್ಕೊಂಡ್ರು ಚಂದ್ವ ಅಲ್ಲ. ಹಳ್ಳಿ ನೆಲೆಯಲ್ಲಿ ಬದುಕೋದ್ಕಿಂತ ಮಗನ ಕಿಳ್ಳೆಯಲ್ಲಿ ಬದುಕೋದ್ ಲೇಸು ಅನ್ನಂಗೆ ಎಷ್ಟು ದಿವಸ ಹಳ್ಳಿನ ಮನೇಲಿ ಇರೋಕ್ಕಾದದು ಅದೆಲ್ಲ ಲಕ್ಷಣವ. ಅಯ್ಯೋ ಏನು ದಡ ಮುದೇವಿ ಹೆಂಗೆ ಆಡ್ತಾಳೆ ಸುಮ್ಮನಿರು. ಅಯ್ಯೋ ಅವಳು ಬರ್ಲಿ ಅಂತ ಯಾರು ಕಾಯ್ಕೊಂಡು ಕೂತಿದಾರೋ ನಮ್ಮ ಲೋಪರ್ ಮುಂಡೆ ಗುರ್ಸಟ್ಟಿ ಬರೋದೇ ಬೇಡ ಅವಳು. ಈಗ ಬಸ್ರು ಇರ್ಲಿಲ್ಲ ನನ್ನ ಮಗಳು ಕಷ್ಟಪಟ್ಕೊಂಡು ಸಂಕಟ ಪಟ್ಕೊಂಡು ಡಾಕ್ಟ್ರ್ ಏನಂದ್ರು ತೂಕ ಎತ್ತಂಗಿಲ್ಲ, ಕೆಲಸ ಮಾಡಂಗಿಲ್ಲ ಅಂದಿದ್ದಕ್ಕೆ ಜಗಳ ತಗೊಂಡು ಮನ್ ಮನ್ಬಿಟ್ಟು ಹೋದ್ಲು. ಅವತ್ತೇ ಇಲ್ಲ, ಅವತ್ತೇ ಗಂಡು ಮಾವನು ಇರೋದಕ್ಕೆ ಹೆಂಗೋ ಒಂದು ನೇರ್ಪಾಯ್ತು. ಇಲ್ಲ ಅಂದಿದ್ರೆ ಏನು ಕತೆ, ಅವರು ಇವಳಂಗೆ ಬುದ್ಧಿ ಕಲ್ತಿದ್ರೆ ಏನು ಕತೆ ವನಮ್ಮ ಹೇಳ್ತೀಯಲ್ಲ ನೀನು. ಹಂಗೆ ಅವತ್ತೇ ಇಲ್ದ ಹೋದ್ದು ಇವತ್ತು ಬೇಡ, ಅವಳು ಬರೋದು ಬೇಡ, ಅವಳು ನೋಡೋದು ಬೇಡ, ಏನು ನೋಡ್ಬಿಟ್ಟು ಏನು ಎತ್ತಿ ಕುಣಿಸ್ತಿತ್ತಿಲ್ಲ ಅವಳು, ಅವಳು ಬರೋದೇ ಬೇಡ ಗುರ್ಸಲ್ತಿ ಹೇಳಿದ್ ನಾನು. ಆ ಅವಳಲ್ಲಿ ಕಣಿಕರ್ಣ ಅನ್ನೋದು ಏನಾಯ್ತು? ಅವಳು ಎಣ್ಣಾಗಿತ್ತಿಲ್ವಾ, ಎಣ್ಣೆ ಎತ್ತಿತ್ತಿಲ್ವಾ, ಎಣ್ಣೆ ಎತ್ತಿತ್ತಿಲ್ವಾ ಹೇಳಿ? ನನ್ನ ಅಳಿಮಯ್ಯ ಏನು ಮಾಡಿತ್ತೇ ಇಲ್ವಾ ಅವಳಿಗೆ? ಆ ಮಗಳಿಗೆ ಏನು ಮಾಡಿತ್ತಿಲ್ವಾ, ಏನೋ ಬಿಟ್ಬಿಟ್ಟಿದ್ನ? ಅವ್ರು ಕೇಳಿ ಕೇಳಿದ್ನೆ ಕೊಟ್ಟು ಮಾಡಿತ್ತಿಲ್ಲ ಮೊದಲೇ. ಆ ನನ್ನ ಅಳಿಮಯ್ಯ ಆಗಿರೋದಕ್ಕೆ ಹೊರ್ತ ತಡ್ದಾನೆ, ಬೇರೆದಾಗಿರ್ ತಡೆಕಾಯ್ತಿತ್ತಿಲ್ಲ. ನಿಜವ ಸುಳ್ಳು? ಅಯ್ಯೋ ದಿಟಕನವ್ವ ಪಾಪ, ನೀನು ಅಳಿಮಯ್ಯ ಮಾಡದೆ ಬಿಡು, ನ್ಯಾನ್ಕ ಬೇಕು ಕಂತಾಯಿ, ನ್ಯಾನ್ಕಳಕ್ಕಿಲ್ಲ ಅವಳು. ಅವಳೇ ಒಂಥರ ದುರಂಕಾರದಲ್ಲಿ ಸಾಯ್ತಾಳೆ. ಏನೋ ಓಲಿ ಹೋಗು, ಈಗ ಹೆಂಗೋ ಹೆರಿಗೆ ಆಯಿತು, ಇರ್ಸ್ಕೊ ಒಂದು ಐದಾರು ತಿಂಗಳು ಒಂದು ಒಂಬತ್ತು ತಿಂಗಳ ಇರ್ಸ್ಕೊಂಡು ಅಚ್ಚುಕಟ್ಟಾಗ ಬಾಂತನ ಮಾಡ್ಬಿಟ್ಟು ಕಳಿಸು. ಒಂದು ವರ್ಷ ಕಳ್ಸಕ್ಕಿಲ್ಲ, ಇರ್ಸ್ಕತ್ ಒಂದು ವರ್ಷ ಒಂದು ಹೇಳ್ಬಿಟ್ಟವ್ರೆ. ಆ ಮಗ ಹೆಜ್ಜೆ ಹಾಕ ಗಂಟ್ಲುವೆ ಕಳಿಸ್ಬೇಡಿ ಇರ್ಸ್ಕೊಳ್ಳಿ ಅಂತ ಅಂದವ್ರೆ. ಹೆಂಗೆ ಕಳಿಸ್ಬಿಟ್ಟಲ್ಲಿ ಮುಗಿರ್ ಕಟ್ಕೊಂಡು ಹೆಂಗೆ ವನವಾಸ ತಾಳು, ಅದಕ್ಕೆ ಒಂದು ವರ್ಷ ಇರ್ಸ್ಕತ್ತೀನಿ ಕಣೋ ನಮ್ಮ. ಅಯ್ಯೋ ಇರ್ಸ್ಕೊಳ್ರದ್ಕೆ ಇರ್ಸ್ಕೊಳ್ಳಿ, ಮಗ ಚೆನ್ನಾಗಿತ್ತೇವೆ ಹೆಂಗಾಲಿ ಇರ್ಸ್ಕೊಳ್ಳಿ. ಇವತ್ತು ಕಷ್ಟಕ್ಕಿಲ್ದ ಒಂದು ಸುಖವಾಗಿದ್ದಾಗ ನಾನು ಹೇಳೋದು ಎಷ್ಟು ಇಸ್ಕಂಟ ಅಂತ ಅಳಿ ಮೈ ಮೈ ಇರಕದ್ದವಳು. ಆಮೇಲೆ ಬಂದಾಗ ನಾವು ಇವಳು ಇಟ್ಟಿಕ್ ಬೇಡ ಅಂತಂದಿನಿ ನಾನು, ನೀವೇನಾರು ಕಳಿ ಇಟ್ಟಿಕ್ ಬೇಡ ಅವಳಿಗೆ ಅಂತಂದಿನಿ ನಾನು. ಅಯ್ಯೋ ಅವ್ವ, ಅವ್ರು ಮಾಡಿದ ಕರ್ಮ ಅವ್ರು ಅಟ್ಟು ಉಂತಾರೆ, ಯಾಕಂಗೆ ಮಾತಾಡಿ ಸುಮ್ಮನಿರವ. ಹಂಗಲ್ಲ ಕಣೋ ನಮ್ಮ, ನಮ್ ಕೋಪ ತಕ್ಕಿಲ್ವಾ? ಈ ಕೆಲಸ ಮಾಡ್ಬೋದಾ ಇವರು, ಈ ಕೆಲಸ ಮಾಡ್ಬೋದಾ ಹೇಳಿ? ಇವಳು ಸೊಸೆ ತಂದಿತ್ತಿಲ್ವಾ? ನನ್ನ ಮಗಳೇನು ಓಡೋಗಿದ್ಲ ಸೀರಿಯಸ್ಸರ್ಗ ಮಡ್ಲ ಕಟ್ಕೊ ಓಡೋಗಿದ್ಲ ಹೇಳಿ? ಆ ನನ್ನ ಮಗಳು ಅತ್ತೆ ಅತ್ತೆ ಅನ್ಕೊಂಡು ಆ ಮಗ ಆಗ್ಲಿಲ್ಲ ಚೆಡ್ತಕ್ಕೆ ಹೊಲ್ತಕ್ಕೆಲ್ಲ ಕರ್ಕೊಂಡೋಗಿ ನನ್ನ ಮಗಳನ್ನ ಬಿಸಿಲು ಬೆಂಕಿ ಗೇಯ್ಸವ್ರೆ. ನನ್ನ ಮಗಳು ಕೆಲಸನೂ ಮಾಡವಳೆ, ಗಂಡನ್ ಬಿಟ್ಬಿಟ್ಟು ಬರೋದಾಗಿರ ಯಾವತ್ತೂ ಬಿಟ್ಬಿಟ್ಟು ಬಂದ್ಬಿಡೋರು, ಬೇರೆದಾಗಿರೋ ಬಾಳ್ತಿದ್ರ ಆ ವನವಾಸಲ್ಲಿ. ಏನಂದ್ರು ಈಗೇನೋ ನಳಿಮಯ್ಯ ಇವಳು ಪರವಾಗವನೆ, ಇವಳು ಯಾವಾಗ ಹಿಂಗೆ ನೀರು ನಿಂತ್ಕೊಂಡು ಅಂತ ಗೊತ್ತಾದ್ಮೇಲೆ ಆಚೆಗೆ ಮುಂಚೆಗೆ ಅವ್ರು ಹೆಂಗೆ ಹೇಳ್ತಾಳೆ ಹೆಂಗೆ ಹೇಳ್ತಾಳೆ ಹಂಗೆ ಕೇಳ್ಕೊಂಡು ಬಂದ ಅವನು ಉದ್ದಿನ ಉದ್ದಕ್ಕುವೆ ಉದ್ದಿನ ಉದ್ದಕ್ಕುವೆ. ನನ್ನ ಮಗಳಿಗೆ ಒಂದು ಗೋಳ ಆಡ್ಸ್ನಿಲ್ಲ ಅವರು, ಆ ಒಂದು ನೋವು ಕೊಡ್ನಿಲ್ಲ.
ಈಗ ಇವಳಿಗೆ ಮೊದ್ಲೆಲ್ಲವ ಮಕ್ಳಾಗ್ಲಿಲ್ಲ ಆಗ್ಲಿಲ್ಲ ಅನ್ಕೊಂಡು ಜೀವ ತೆಗಿತಿದ್ಲು. ಈಗ ಆಗದಲ್ಲ ಅಂತ ಹೊಟ್ಟೆ ಉರಿ ಮಾಡ್ಕೊಂಡು ಸಾಯ್ತಾವಳೆ. ಸಾಯ್ಲಿ, ಅವಳು ಬರೋದು ಬೇಡ. ಅವಳು ಬಂದೇನು ಎದ್ದಿ ಕುಣಿಸ್ತಿದ್ಲ? ಅವಳು ಬಂದ್ರ ಈಗ ಯಾಕೆ ಬರ್ಬೇಕು ಅವಳು? ಕೇಳ್ಬೇಡ ಕೇಳ್ಬೇಡ ಶಿವಮ್ಮ, ನೀನು ಓದಿಯಾಗಿದೀಯಾ ಅಂತ. ಅಯ್ಯೋ ಅದಕ್ಕೆ ಕೇಳ್ದೆ ಒಂದು ಮಾತ, ಕೇವು ಬಂದಿಯಾ ಅಂತ ಕೇಳೋದ್ ಕೇಳ್ದೆ ಬಿಡಿ, ಇನ್ನೇನು ಬರೋಕಿಲ್ಲ ಅಂದ್ಲಲ್ಲ, ಇನ್ಯಾಕೆ ಕೇಳಕ್ ಹೋಗ ನಾನು? ಬಂದು ಎದ್ದಿ ಯಾರು ಕುಣ್ಸೋದ್ ಬೇಕಾಗಿಲ್ಲ. ಮುಂಡೆ ಬಸ್ರಿಲೆ ನನ್ನ ಸೊಸೆ ಅಂತ ಆಸೆ ಮಾಡಿಲ್ಲ. ಏನು ಉಂಡಿ ಏನು ತಿಂಡಿ ಅಂತ ಒಂದು ಆರೈಕೆ ಮಾಡಿಲ್ಲ ನನ್ನ ಮಗಳಿಗೆ. ಈಗ ಬಂದು ಏನು ಮಾಡಬೇಕು? ಅಯ್ಯ, ಅದೇನೋ ಅಂತಿದ್ರಂತೆ, ಹಂಗಾಯ್ತು. ಏನು ಬೇರೆ ಬಾರಿ ಖರ್ಚದ. ಅವ್ಳು ತಂದು ಕೊಡೋದು ಬೇಡ, ಅವ್ಳು ಬರೋದು ಬೇಡ ನಮ್ಮ ಮನೆಗೆ. ವಾ ಏ ಸಿಕ್ಕರೆ ಸುಮ್ಮನಿರು ಹೋಗವದೇನು ಕಾಪಿ ಗಿಪಿ ಕಾಯಿಸ್ಕೊಡಕವ ಅತ್ತೆರ್ಗೆ. ಕೂತ್ಕವ, ಕೂತ್ಕೊಳ್ಳಿ, ಒಂಚೂರು ಕಾಪಿನಾರು ಕಾಯಿಸ್ತೀನಿ. ಅಯ್ಯೋ, ಅದಕ್ಕೆ ಬನ್ನಿ, ಬೇಡ ಈ ಬಿಸಿಲಲ್ಲಿ ಅಂತ ಕಾಪಿ. ಅಯ್ಯೋ ಇರು ಶಿವಮ್ಮ, ಅದಕ್ಕೆ ಯಾವ್ದು ಹಂಗಂದಿ. ಬಾ, ಊಟ ಮಾಡ್ಬಾ, ಕೈ ತೊಳ್ಕೊ ಬಾ. ರಾತ್ರಿ ಕೋಳಿ ಸಾರು ಮಾಡಿದ ಕಡೆ ಬತ್ತೀಯ ಅಂತ. ಬಾ, ಊಟ ಉಣ್ವೆ. ಮಾಡ್ತೀನಿ ಮಾಡ್ತೀನಿ, ಸುಮ್ಕಿರಿ. ಇನ್ನೇನು ಬುಂಡಮ್ಮ ಗಿಂಡಮ್ಮ ಎಲ್ಲ ಚೆನ್ನಾಗಿದಾರ ಊರ್ ಕಡೆ? ಚೆನ್ನಾಗವ್ರು, ಚೆನ್ನಾಗವ್ರೆ, ಎಲ್ಲ ಚೆನ್ನಾಗವ್ರೆ ಕಣವ. ಕುತ್ಕೊಂಚು ಸರ್ಬತ್ನೆ ಮಾಡ್ಕೊ ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.